ಯಾರೋ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ ಹಣ ಕೊಟ್ಟಿದಾರಲ್ಲ, ಆತ ಹೇಳ್ಬೇಕಲ್ಲ. ಆತ ಸ್ಟೇಟ್ಮೆಂಟ್ ಎಲ್ಲಾದ್ರೂ ಇದೇನೋ? ಇಲ್ಲ.
ಅಂದರೆ ಕೋರ್ಟ್ ತಪ್ಪು ತೀರ್ಪು ಕೊಡೋದು.
ಅಲ್ಲ, ನಾ ಕೋರ್ಟಿನ ಬಗ್ಗೆ ನಾ ಕಮೆಂಟ್ ಮಾಡೋದಿಲ್ಲ. ಈ ಕೋರ್ಟ್ ಡೈರೆಕ್ಷನ್ ಕೊಟ್ಟ ಮೇಲೂ ಸಹಿತ ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ನಿಮ್ಗೆ ಅಧಿಕಾರ ಇದೆ. ನಾ ತೀರ್ಪಿನ ಬಗ್ಗೆ ಕಮೆಂಟ್ ಮಾಡೋಕೆ ಹೋಗೋದಿಲ್ಲ, ಅದ್ರ ಬಗ್ಗೆ ನಾನು ವಿಚಾರ ಮಾಡೋಕೆ ಹೋಗೋದಿಲ್ಲ. ಕೋರ್ಟಿನ ತೀರ್ಪು ಅಂದ್ರೆ ತೀರ್ಪದು. ಆದರೆ ಇವತ್ತು ಎಫ್ ಐ ಆರ್ ಫೈಲ್ ಮಾಡೋ ಮುಂಚೆ ಎಫ್ ಐ ಆರ್ ಫೈಲ್ ಮಾಡುವ ಅಧಿಕಾರ ಯಾರಿಗಿದೆ? ಯಾರಿಗಿದೆ? ಪೊಲೀಸ್ ಅಧಿಕಾರಿಗಳಿದೆ. ಪೊಲೀಸ್ ಅಧಿಕಾರಿ ಇವತ್ತು ಯಾವುದೋ ಎಷ್ಟೋ ಪೊಲೀಸ್ ಸ್ಟೇಷನ್ ನೋಡ್ತೀವಿ, ಯಾವುದೋ ಒಂದು ಕಂಪ್ಲೀಟ್ ಫೈಲ್ ಆಗ್ತದೆ, ನಾವೇ ಎಷ್ಟೋ ಸಲ ಬಂದಿರ್ತಾರೆ ನಮ್ಮ ಕಡೆಯಿಂದ, ಅಲ್ಲಿ ಲಗುನ್ ಫೈಲ್ ಮಾಡೋದು, ಎಫ್ ಐ ಆರ್ ಫೈಲ್ ಮಾಡೋದು ಲಗುನ, ನಾವು ಹೇಳಿದಾಗ ಫೈಲ್ ಮಾಡೋದಿಲ್ಲ. ಜೂನಿಯರ್ ಇರ್ತದೆ, ಹೊಡೆಸ್ಕೊಂಡು ಬಂದಿರ್ತಾರೆ, ಹೊಡೆದಾಟ ಆಗಿರ್ತದೆ. ಏ ಇಲ್ರಿ, ಏನೋ ಸ್ವಲ್ಪ ತಡ್ರಿ, ವೇಟ್ ಮಾಡಕತ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಪ್ರೈಮಾ ಫೇಸಿ ಕೇಸ್ ಅದಲ್ಲಿ ನೋಡ್ತೀವಿ ಅಂತಂತಾರೆ ಎಫ್ ಐ ಆರ್ ಫೈಲ್ ಮಾಡೋ ಮುಂಚೆ. ಹಾಗಾದ್ರೆ ಇಲ್ಲಿ ನೋಡ್ಬೇಕಲ್ಲ, ಅಗ್ರವಿಡ್ ಪಾರ್ಟಿ ಯಾರಾದರೂ ಇದ್ದರೆ yes, definitely it is question.
Sir, Rahul Gandhi direction ಏನಿದೆ, ಯಾಕೆ ಕರ್ನಾಟಕ ರಾಜ್ಯದ ಈ ಕಾಂಗ್ರೆಸ್ ನಾಯಕರಿಗೆ ಏನೋ ಸೂಚನೆ ಕೊಟ್ಟಿದ್ದಾರಂತ ಈ ರೀತಿಯಾಗಿ ಬಿಜೆಪಿ ನಾಯಕರ ಮೇಲೆ ಅಥವಾ ಕೇಂದ್ರ ಸಚಿವರ ಮೇಲೆ
ನೋಡಿ, ಇದು ಈಗ ರಾಹುಲ್ ಗಾಂಧಿನೂ part and parcel of the Congress. ಅವರ ಒಂದು ಅನುಮತಿ ಇಲ್ಲದೇ, ಅವ್ರ ಡೈರೆಕ್ಷನ್ ಇಲ್ಲದೆ ಇವೆಲ್ಲ ನಡೀಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈಗ ಸಿದ್ದರಾಮಯ್ಯನವರು ತಮ್ಮನ್ನು ಉಳಿಸ್ಕೊಳ್ಳೋ ಸಲುವಾಗಿ ಈ ರೀತಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕೇಂದ್ರ ಸಚಿವರನ್ನ ಟಾರ್ಗೆಟ್ ಇಟ್ಟು ಈ ರೀತಿ ಎಫ್ ಐ ಆರ್ ಫೈಲ್ ಮಾಡಿಸೋದು ಮತ್ತೊಂದು ಇವೆಲ್ಲ ನಡೀತಾ ಇದೆ. ಇದು ದ್ವೇಷದ ರಾಜಕಾರಣದಲ್ಲಿ ಮತ್ತೇನು ಅಲ್ಲ ಅಂತ ಹೇಳ್ತಾರೆ.
ಸ್ನೇಹಮಯಿ ಕೃಷ್ಣ ಅವ್ರ ಮ್ಯಾಗೂ ಕೂಡ ಎಫ್ I R ಆಗಿದೆ
ಎಫ್ I R ಆಗಿದೆ.
ಯಾರು
ಸರ್.
ಸ್ನೇಹ ಖಾಸಗಿ ವ್ಯಕ್ತಿದು.
ಸ್ನೇಹಮಯಿ ಕೃಷ್ಣ ಸರ್.
ನಾನು ನೋಡ್ರಿ, ಅದಕ್ಕೆ ಯಾವುದೇ ಎಫ್ ಐ ಆರ್ ಆದರೆ ಅದರಲ್ಲಿ ಜುನಿಯನಿಟ್ ಐತಿಲ್ಲ ಅಂತ ವಿಚಾರ ಮಾಡೋದು ಪೊಲೀಸ್. ನಾವು ಒಂದೇ ಹೇಳೋದು, ಪೊಲೀಸರು ಇವತ್ತು ಅವ್ರ ಮೇಲೆ ಇರ್ಬೋದು, ಐಆರ್ ಮೇಲೆ ಇರ್ಬೋದು, ಮತ್ತೊಬ್ಬರ ಮೇಲೆ ಇರ್ಬೋದು, ಯಾರ ಮೇಲೂ ಎಫ್ ಐ ಆರ್ ಫೈಲ್ ಮಾಡುವಾಗ ಎಫ್ ಐ ಆರ್ ಫೈಲ್ ಒಂದು ಕಂಪ್ಲೇಂಟ್ ಆದಮೇಲೆ ಇಮಿಡಿಯೇಟ್ಲಿ ಒಂದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಇದರಲ್ಲಿ ಜುನಿಯನಿಟ್ ಐತಿಲ್ಲ ಅಂತೇಳಿ. ಆ ಜುನಿಯನಿಟಿ ನೋಡ್ಬೇಕಲ್ಲ.
ಸರ್, ಈಗ ಇವರು ಮೈಸೂರು ದಸರಾ ಉದ್ಘಾಟನೆಗೆ ಹೋಗ್ತಾ ಇದ್ದಾರೆ ಈಗೆಲ್ಲ
ಸರ್, ಈಗ
ಯಾರು?
ಸಿ ಎಂ ಸಿ ಎಂ
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು.
ಹ್ಞೂ ಹ್ಞೂ
ಎಷ್ಟು ಸರಿ ಅಂತ ಸರ್ ಅವ್ರ ಮೇಲೆ ಆರೋಪ ಬಂದಿದೆ ದಸರಾ ಉದ್ಘಾಟನೆ.
ನೋಡಿ, ನಾವು ಒಂದು ಹೇಳ್ತೀನಿ, ಸಿದ್ದರಾಮಯ್ಯನವರು ಇನ್ಮೇಲಾದರೂ ಅರ್ಥ ಮಾಡ್ಕೋಬೇಕು. ಭಾಳ ವರ್ಷದಿಂದ ರಾಜಕಾರಣದಲ್ಲಿದ್ದಂಥವ್ರು, ನಲವತ್ತು ನಲವತ್ತೈದು ವರ್ಷ, ಮತ್ತು ಪ್ರಾಮಾಣಿಕವಾಗಿ ನಾನು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರು ನೈತಿಕತೆ, ಭಾಳ ಸಲ ನೈತಿಕತೆ ಬಗ್ಗೆ ಮಾತಾಡ್ತಿದ್ರು. ಹಿಂದೆ ಯಡಿಯೂರಪ್ಪನವರ ಬಗ್ಗೆ ಅವ್ರಿಗೆ ಈ ರೀತಿ ಎಫ್ ಐ ಆರ್ ಆದಾಗ ಅವತ್ತೇನು ಮಾತಾಡಿದಾರ ಅದನ್ನು ತೆಗೆದು ನೋಡಿಬಿಡ್ಲಿ ಅವರು. ನಾನು ನೋಡಿದ್ದೀನಿ ಅವ್ರು ಮಾತಾಡಿದ್ದು ಏನಂತ ಹೇಳ್ತಾರೆ, ಎಲ್ಲ ಕೆಳಗಿನ ಅಧಿಕಾರಿಗಳು ಅವ್ರು ಹೆಂಗೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಪ್ರಾಮಾಣಿಕವಾಗಿ ಹೆಂಗೆ ಮಾಡ್ಲಿಕ್ಕೆ ಸಾಧ್ಯತೆ, ಅದಕ್ಕೆ ರಾಜೀನಾಮೆ ಕೊಡಬೇಕು ಅವರು ಅಂತ ಇದೇ ಸಿದ್ದರಾಮಯ್ಯನವರು ಇವತ್ತು ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ? ಇಲ್ಲೇ ಅವ್ರದ್ದು ಅವ್ರ ಸ್ಟೇಟ್ಮೆಂಟೇ ನೋಡ್ಕೊಂಡ್ಬಿಡ್ಲಿ ಅವರು, ಬೇರೆ ಏನು ಬೇರೆ ಅವ್ರ ಸ್ಟೇಟ್ಮೆಂಟ್ ನೋಡೋದೇ ಬೇಡ. ಹೀಗಾಗಿ ಇವತ್ತು ಸಿದ್ದರಾಮಯ್ಯನವರ ಈ ಡಿಫೆನ್ಸ್ ಇದರಲ್ಲಿ ಏನೂ ಅರ್ಥನೇ ಇಲ್ಲ. ಮತ್ತು ಈಗ ಅವರು ಎಲ್ಲೆಲ್ಲಿ ಪ್ರವಾಸ ಮಾಡ್ತಾರೆ ಅದಕ್ಕೆ ಅದು ವ್ಯಾಲ್ಯೂನೇ ಇಲ್ಲ, ಅದಕ್ಕೆ ಯಾವುದೂ ವ್ಯಾಲ್ಯೂನೇ ಇಲ್ಲ, ಅದಕ್ಕೊಂದು ಸ್ಟ್ಯಾಂಡರ್ಡು ಇಲ್ಲ.